ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Shree Parimala Pratishthanam channel ವೀಕ್ಷಕರಾದ ಅಧ್ಯಾತ್ಮ ಬಂಧುಗಳಾದ ನಿಮಗೆಲ್ಲರಿಗೂ ಕೂಡ ಸುಸ್ವಾಗತ. ಈ ಬಾರಿ ಶ್ರಾವಣ ಮಾಸದ ಮಹಿಮೆಯನ್ನು ಹೇಳೋದಕ್ಕೆ ಒಪ್ಪಿಕೊಂಡಂತಹ ಆಚಾರ್ಯರು ಸತೀಶಾಚಾರ್ಯರು ಅಂಥೇಳಿ, ವಿದ್ವಾಂಸರಾದ ಸತೀಶಾಚಾರ್ಯರು. ಸತೀಶಾಚಾರ್ಯರು ಶ್ರೀ ಮಂತ್ರಾಲಯ ಗುರುಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠದಲ್ಲಿ 12 ವರ್ಷಗಳ ಸುಧಾಂತ ವೇದಾಂತ ಮತ್ತು ನ್ಯಾಯಶಾಸ್ತ್ರವನ್ನು ಅಧ್ಯಯನ ಮಾಡಿ ಗುರುಗಳ ಸನ್ನಿಧಾನದಲ್ಲಿ ಸುಧಾಮಂಗಳವನ್ನು ಕೂಡ ಅವರು ಆಚರಣೆ ಮಾಡಿದ್ದಾರೆ. ಶ್ರೀಗಳವರು ಪೀಠಕ್ಕೆ ಬಂದ ನಂತರ ಮೊಟ್ಟ ಮೊದಲ ಸುಧಾ ಬ್ಯಾಚ್ ಏನು ಮಂಗಳ ಆಯಿತು, ಅದರಲ್ಲಿ ಅನೇಕ ಜನ ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಇವರು ಒಬ್ಬರು ಅಂತನ್ನೋದು ಇವರ ಒಂದು ಹೆಗ್ಗಳಿಕೆ. ಇಂತಹ ಸತೀಶಾಚಾರ್ಯರು ಅವರ ಒಂದು ವಾಗ್ಮಿತ್ವ ಅಂತನ್ನೋದು ಬಹಳ ವಿಶೇಷವಾಗಿದೆ. ಎಲ್ಲ ಜಿಜ್ಞಾಸು ಜನಗಳಿಗೆ ಸ್ಪಷ್ಟವಾಗಿ ಅರ್ಥ ಆಗುವಂತೆ ಬಿಡಿಸಿ ಬಿಡಿಸಿ, ಹತ್ತಿಯನ್ನು ಬಿಡಿಸಬೇಕಾದ್ರೆ ಹೇಗೆ ಬಿಡಿಸ್ತಾರೋ ಹಾಗೆ ಹತ್ತಿಯನ್ನು ಬಿಡಿಸಿ ಬಿಡಿಸಿ ಹೇಳಿದಂತೆ ಸುಲಲಿತವಾಗಿ ಸುಸ್ಪಷ್ಟವಾಗಿ ಹೇಳುವಂಥದ್ದು ಇವರ ಒಂದು ವಿಶೇಷ ಪ್ರವಚನ ವಾಗ್ಮಿತ್ವ. ಅಂತಹ ಸತೀಶಾಚಾರ್ಯರು ಶ್ರಾವಣ ಮಾಸದ ಮಹಿಮೆಯನ್ನು ಹೇಳೋದಕ್ಕೆ ಬಂದಿದ್ದಾರೆ. ಶ್ರಾವಣ ಮಾಸ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇದರಲ್ಲಿ ರಾಯರ ಆರಾಧನೆ ಬರ್ತದೆ, ವರಮಹಾಲಕ್ಷ್ಮೀ ವ್ರತ, ಅನೇಕ ವ್ರತಗಳು, ನಾಗಪಂಚಮಿ ಇತ್ಯಾದಿ ವ್ರತಗಳು ಮತ್ತು ಹೀಗೆ ಅನೇಕ ವ್ರತಗಳು, ಸಾಕಷ್ಟು ಮಾಹಿತಿ. ಮುಖ್ಯವಾಗಿ ಈ ಶ್ರಾವಣ ಮಾಸ ಅಂತಂದರೆ ಭಗವಂತನ ಬಗ್ಗೆ ಅಥವಾ ಪುರಾಣದಲ್ಲಿ ಬಂದಿರತಕ್ಕಂಥ ವಿಷಯಗಳನ್ನು ಕೇಳೋದಕ್ಕೆ ಇರ್ತಕ್ಕಂಥ ಮಾಸ, ಉಪಾಕರ್ಮ ಬರ್ತದೆ. ಹೀಗೆ ಆದ್ದರಿಂದಲೇ ಇದಕ್ಕೆ ಶ್ರಾವಣ ಮಾಸ ಅಂಥೇಳಿ. ಹಾಗಾಗಿ ಇಂತಹ ಶ್ರಾವಣ ಮಾಸದ ಮಹಿಮೆಯನ್ನು ಹೇಳೋದಕ್ಕೆ ಆಚಾರ್ಯರು ಬಂದಿದ್ದಾರೆ. ಈ ಶ್ರಾವಣ ಮಾಸದ ಮಹಿಮೆಯನ್ನು ಸ್ಪಾನ್ಸರ್ ಮಾಡಿ, ಅಂದರೆ ಉದಾರಿಗಳಾದ ದಾನಿಗಳು ಮುಂದೆ ಬಂದು ಸ್ಪಾನ್ಸರ್ ಮಾಡೋದಕ್ಕೆ ಒಪ್ಪಿಕೊಂಡಿರ್ತಕ್ಕಂತಹ ಮಹಾನುಭಾವರು ಬಹಳ ವಿಶೇಷವಾದ ವ್ಯಕ್ತಿಗಳು ಇವರು. ಅತ್ರಿಗೋತ್ರ ಸಮುದ್ಭವರಾಗಿರ್ತಕ್ಕಂಥವರು ಶ್ರೀಮತಿ ಭಾರತಿ ಮತ್ತು ಶ್ರೀ VR Kulkarni ಇವರು. ಅವರ ಸುಪುತ್ರ ಶ್ರೀಹರಿ ಎಂಬುದಾಗಿ ಈ ಕುಟುಂಬದವರು ಮುಂದೆ ಬಂದಿದ್ದಾರೆ. ಧರ್ಮದಲ್ಲೇ ಇವರಿಗೆ ಬಹಳ ಆಸಕ್ತಿ ಇದೆ. ಇವರು ಆಲ್ರೆಡಿ ರಿಟೈರ್ಡ್ ಆಗಿದ್ದಾರೆ, ಆದರೂ ಕೂಡ ಇವರಿಗೆ ಧರ್ಮದಲ್ಲೇ ಎಷ್ಟು ಆಸಕ್ತಿ ಅಂತಂತಂದರೆ, ಈಗಲೂ ಯಾರಾದರೂ ಈ ಸ್ತೋತ್ರ ಪಾಠಗಳನ್ನು ಮತ್ತು ಶ್ರೀಮದ್ ಆಚಾರ್ಯರ ತತ್ವದ ಪಾಠವನ್ನು ಯಾರಾದರೂ ಹೇಳ್ತೇವೆ ಅಂತ ಹೇಳಿ ಮುಂದೆ ಬಂದರೆ ಅದಕ್ಕೆ ಎಲ್ಲವನ್ನ ಬಿಟ್ಟು ಅವರು ಆ ಪಾಠವನ್ನು ಕಲಿಯೋದಕ್ಕೆ ಸಿದ್ಧರಾಗಿರ್ತಾರೆ. ಅಂತಹ ಅದ್ಭುತವಾದ ಧರ್ಮದಲ್ಲಿ ನಿಷ್ಠೆ ಇರತಕ್ಕಂಥ ಇವರು ಈ ಬಾರಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಕುಟುಂಬಕ್ಕೆ ಭಗವಂತ ಹಿತೋಪ್ಯತಿಶಯವಾಗಿರ್ತಕ್ಕಂತಹ ಅಭ್ಯುದಯವನ್ನು, ಶ್ರೇಯಸ್ಸನ್ನು, ಎಲ್ಲ ರೀತಿ ಒಳ್ಳಿತನ್ನು ಅವರಿಗೆ ಮಾಡಬೇಕು ಎಂಬುದಾಗಿ ನಾನು ಕೇಳ್ತಾ ಇದ್ದೇನೆ. ಶ್ರೀ ವಿದ್ವಾಂಸರಾದ ಸತೀಶಾಚಾರ್ಯರು ಶ್ರಾವಣ ಮಾಸದ ಮಹಿಮೆಯನ್ನು ಮುಂದುವರಿಸಬೇಕು ಅವರು ಎಂಬುದಾಗಿ ಅವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ನಿಖಿಲಪೂರ್ಣಗುಣೈಕದೇಹಂ ನಿರ್ದೋಷಮಾಪ್ಯತಮಮಪ್ಯಖಿಲೈಃ ಸುವಾಕ್ಯೈಃ ಅಸ್ಯೋದ್ಭವಾದಿದಮಶೇಷ ವಿಶೇಷತೋಪಿ ವಂದ್ಯಂ ಸದಾ ಪ್ರಿಯತಮಂ ಮಮ ಸನ್ನಮಾಮಿ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ಥೋ ಭಗವತ್ಕಾರ್ಯಸಾಧಕಃ. ನಮೋಸ್ತು ತಾತ್ವಿಕಾ ದೇವಾ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನನ್ನ ವಿದ್ಯಾಗುರುಗಳಾದ ಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರನ್ನು ಭಕ್ತಿಯಿಂದ ವಂದಿಸಿ ಹಾಗೂ ಚಿಂತನಾ ಗುರುಗಳಾದ ಗಿರಿಯಾಚಾರ್ಯರನ್ನು ಕೂಡ ವಂದಿಸುತ್ತಾ, ಆಚಾರ್ಯರು ಹೇಳಿದಂತೆ ಶ್ರಾವಣ ಮಾಸದ ಮಾಹಾತ್ಮೆಯನ್ನು ಯಥಾಮತಿ ವಿಚಾರ ಮಾಡಲು ಪ್ರಯತ್ನ ಮಾಡುತ್ತೇನೆ. ಈ ಶ್ರಾವಣ ಮಾಸದ ಮಾಹಾತ್ಮ್ಯ ಅನ್ನೋದು ಅತ್ಯಂತ ವಿಸ್ತಾರವಾದದ್ದು, ಬಹಳ ವಿಶಿಷ್ಟವಾದದ್ದು. ಬ್ರಹ್ಮನ ಮಗನಾದಂತಹ ಸನತ್ಕುಮಾರ ಮತ್ತು ರುದ್ರರ ಸಂವಾದ ರೂಪದಲ್ಲಿ ಬಂದಿರುವಂತಹದ್ದು. ಸ್ಕಾಂದ ಪುರಾಣದಲ್ಲಿ ಈ ಶ್ರಾವಣ ಮಾಸದ ಮಾಹಾತ್ಮ್ಯ ಅನ್ನೋದು ಹೇಳಲ್ಪಟ್ಟಿದೆ. ಮೊದಲಿಗೆ ನೈಮಿಷಾರಣ್ಯದಲ್ಲಿ ಶೌನಕ ಋಷಿಗಳು ಸೂತ ಪುರಾಣಿಕರಿಂದ ಅನೇಕ ಪುರಾಣಗಳನ್ನು, ಇತಿಹಾಸಗಳನ್ನು, ಅನೇಕ ಮಾಸದ ಮಹಿಮೆಗಳನ್ನು ಕೂಡ ತಿಳಿದುಕೊಂಡಾಗ ಪುನಃ ಶೌನಕಾದಿ ಋಷಿಗಳು ಸೂತ ಪುರಾಣಿಕರನ್ನು ಪ್ರಶ್ನೆ ಮಾಡ್ತಾರೆ. ಸೂತ ಸೂತ ಮಹಾಭಾಗ ವ್ಯಾಸಶಿಷ್ಯ ಮಹಾಮತೆ ತ್ವದೀಯ ವದನಾಂಭೋಜಾತ್ ನಾನಾಖ್ಯಾನಾನಿ ಶೃಣ್ವತಾಂ ತೃಪ್ತಿರ್ನ ಜಾಯತೆ ಭೂಯಃ ಶ್ರವಣೇಚ್ಛಾ ಪ್ರವರ್ಧತೆ ಎಂಬುದಾಗಿ.
ಸೂತ ಮಹಾಭಾಗರೇ, ನೀವು ಎಂತಹವರು ಅಂತಂದರೆ ವ್ಯಾಸಶಿಷ್ಯ ಮಹಾಮತೆ, ವೇದವ್ಯಾಸರ ಶಿಷ್ಯರಾದಂತಹವರು, ಮಹಾಮತಿಗಳು. ತ್ವದೀಯ ವದನಾಂಬೋಜಾತ್ ನಾನಾಖ್ಯಾನಾನಿ ಶೃಣ್ವತಾಂ, ನಿಮ್ಮ ಮುಖಾರವಿಂದದಿಂದ ಅನೇಕ ಪುರಾಣಗಳನ್ನು ಇತಿಹಾಸಗಳನ್ನು ನಾನು ಕೇಳಿದ್ದೇನೆ. ಆದರೆ ತೃಪ್ತಿ ನಜಾಯತೆ ಭೂಯಃ ಶ್ರವಣೇಚ್ಛ ಪ್ರವರ್ಧತೆ. ಎಷ್ಟು ವ್ರತಗಳ ಪುರಾಣಗಳ ಇತಿಹಾಸವನ್ನು ಕೇಳಿದರೂ ಕೂಡ ನಂಗಿನ್ನೂ ತೃಪ್ತಿ ಆಗಿಲ್ಲ, ಅಂದರೆ ಇನ್ನೂ ಕೇಳಬೇಕು ಅನ್ನುವಂತಹ ಶ್ರವಣೇಚ್ಛ ಅನ್ನೋದು ನನಗಿನ್ನೂ ಜಾಸ್ತಿ ಆಗಿದೆ ಕೇಳಬೇಕು ಅಂತ. ಹಾಗಾಗಿ ನೀವೇನು ಕಾರ್ತೀಕ ಮಾಸ, ಮಾಘ ಮಾಸ ಮತ್ತು ವೈಶಾಖ ಮಾಸದ ಮಹಿಮೆಗಳನ್ನು ಹೇಳಿದ್ದೇರಿ. ಆದರೆ ಏತೇಭ್ಯೋಪಿ ಅಧಿಕಃ ಕಶ್ಚಿತ್ ಮಾಸಶ್ಚೇತ್ ತವ ಸಮ್ಮತಃ ಯತ್ಶ್ರುತ್ವಾ ಪುನರನ್ಯತ್ರ ಶ್ರೋತುಮಿಚ್ಛ ನನೋ ಭವೇತ್. ಈ ಅನೇಕ ಮಾಸಗಳು ಏನು ಹೇಳಿ ಮಹಿಮೆಗಳನ್ನು ಏನು ಹೇಳಿದ್ದೀರಿ, ಇದಕ್ಕಿಂತಲೂ ಅಧಿಕವಾದ ಫಲವನ್ನು ಕೊಡ್ತಕ್ಕಂತಹ ಯಾವುದಾದರೂ ಒಂದು ಮಾಸ ಇದ್ದರೆ ಅಂತಹ ಮಾಸದ ವ್ರತವನ್ನು ಮಹಿಮೆಯನ್ನು ನಮಗೆ ಹೇಳಿ. ಯತ್ಶ್ರುತ್ವ ಪುನರನ್ಯತ್ರ ಶ್ರೋತುಮಿಚ್ಛ ನನೋ ಭವೇತ್. ಯಾವುದನ್ನು ಕೇಳಿದರೆ ನಮಗೆ ಬೇರೆ ಕಡೆ ಬೇರೆ ವಿಷಯವನ್ನು ಕೇಳಬೇಕು ಎಂಬ ಇಚ್ಛೆಯೂ ಬರೋದಿಲ್ಲ, ಅಲ್ಲೇ ನಾವು ಮಗ್ನರಾಗಿರಬೇಕು ಅಂತ ಅನಿಸುತ್ತೋ ಅಂತಹ ಒಂದು ಮಾಸದ ಮಹಿಮೆಯನ್ನು ನನಗೆ ಹೇಳಿ ಅಂತ ಕೇಳಿದಾಗ, ಶೌನಕ ಋಷಿಗಳು ಕೇಳಿದಾಗ ಸೂತ ಪುರಾಣಿಕರು ಹೇಳ್ತಾರೆ, ನೀನು ಒಳ್ಳೆಯ ಶ್ರೋತೃ ಆಗಿದ್ದಿ, ಹಾಗಾಗಿ ನಾನು ನಿನಗೆ ಈ ಯಾವ ಮಾಸದ ಎಲ್ಲ ಮಾಸಗಳಿಗಿಂತಲೂ ಅಧಿಕವಾದ ಫಲವನ್ನು ಕೊಡ್ತಕ್ಕಂತಹ ಯಾವ ಮಾಸ ಇದೆಯೋ ಆ ಮಾಸದ ಮಹಿಮೆಯನ್ನು ನಾನು ಹೇಳ್ತೇನೆ. ಆದರೆ ಮೊದಲಿಗೆ ಶ್ರೋತೃವು, ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಯು ಕೇಳಿಸಿಕೊಳ್ಳುವವನು ಅವನು ಶ್ರೋತೃ ಆಗುತ್ತಾನೆ. ಅವನು ಮುಖ್ಯವಾಗಿ ಶ್ರೋತೃ ಆಗಬೇಕು ಅಂತಂದರೆ ಶ್ರೋತೃವಿನ ಲಕ್ಷಣವನ್ನು ಹೇಳ್ತಾರೆ. ಯಾರಲ್ಲಿ ಅದಾಂಬಿತ್ವಂ ತಥಾಸ್ತಿಕ್ಯಂ ಅಶಟತ್ವಂ ಸುಭಕ್ತತ ಶುಶ್ರೂಷತ್ವಂ ವಿನೀತತ್ವಂ ಬ್ರಹ್ಮಣ್ಯತ್ವಂ ಸುಶೀಲತ ಧ್ರುವತ್ವಂ ಚ ಶುಚಿತ್ವಂ ಚ ತಪಸ್ವಿತ್ವಾನುಸೂಯತ ಏತೇ ದ್ವಾದಶ ಸಂಖ್ಯಾಕಾಹ ಗುಣಾಃ ಶ್ರೋತು ಪ್ರಕೀರ್ತಿತಾಃ ಅಂತ ಹೇಳಿದ್ದಾರೆ. ಈ 12 ಗುಣಗಳು ಯಾರಲ್ಲಿರ್ತವೋ ಅವರನ್ನು ಶ್ರೋತೃಗಳು ಅಂತ ಕರೀತಾರಂತೆ. ಅಂದರೆ ನಾವು ಯಾವುದೇ ಒಂದು ಪುರಾಣವನ್ನು, ಮಾಸದ ಮಹಿಮೆಯನ್ನು ಕೇಳಬೇಕು ಅಂತಂತಂದರೆ ಈ 12 ಗುಣಗಳನ್ನು ನಾವು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕಂತ. ಯಾವುದದು 12 ಗುಣಗಳು ಅಂತಂದರೆ, ಅದಾಂಬಿತ್ವಂ ಮೊದಲನೇ ಗುಣ. ಅಂದರೆ ಯಾವ ಡಾಂಬಿಕತನ ಇರಬಾರದು, ಅಂದರೆ ತೋರಿಕೆಗಾಗಿ ಆಚರಣೆಯನ್ನು ಮಾಡಬಾರದು. ಕೆಲವರು ಯಾರೋ ಒಬ್ಬರು ನೋಡ್ತಾರೆ, ಯಾರೋ ಒಬ್ಬರು ನಮ್ಮನ್ನು ಗಮನಿಸ್ತಾರೆ ಎಂಬ ಭಯದಿಂದ ಅಥವಾ ಅವ್ರನ್ನ ನಮ್ಮನ್ನು ಅವರಿಗೆ ಅವರ ಹತ್ತಿರ ನಾವು ಒಂದು ಅನುಗ್ರಹವನ್ನು ಪಡಿಬೇಕು ಎಂಬ ಇಚ್ಛೆಯಿಂದ ತೋರಿಕೆಗಾಗಿ ಮಡಿ ಮಾಡುವಂತೆ ಮಾಡೋದು, ಇದೆಲ್ಲವೂ ಕೂಡ ಡಾಂಬಿಕತನ ಅಂತ ಕರೀತಾರೆ. ಇಂತಹ ಡಾಂಬಿಕತನ ಇರಬಾರದು. ತಥಾ ಆಸ್ತಿಕ್ಯಂ, ಆಸ್ತಿಕ್ಯ ಅಂತಂದರೆ ಭಗವಂತನಲ್ಲಿ ಬುದ್ಧಿ, ಭಗವಂತನು ಇದ್ದಾನೆ, ದೇವರು ಇದ್ದಾರೆ, ಅವನು ಸರ್ವೋತ್ತಮ ಎಂಬ ಬುದ್ಧಿ, ದೇವರಲ್ಲಿ ಬುದ್ಧಿ ಅನ್ನೋದಿರಬೇಕು, ದೇವರನ್ನು ನಂಬಬೇಕು. ಅಶಟತ್ವಂ, ಮೋಸ ಮಾಡುವ ಬುದ್ಧಿ ಇರಬಾರದು, ವಂಚಕನಾಗಿರಬಾರದು. ಮತ್ತು ಸುಭಕ್ತತ, ಒಳ್ಳೆ ಭಕ್ತಿ ಇರಬೇಕು. ಯಾವನು ಶ್ರೋತೃವೋ ಅವನಿಗೆ ಒಳ್ಳೆ ಭಕ್ತಿ ಇರಬೇಕು. ಶುಶ್ರೂತತ್ವಂ ವಿನೀತತ್ವಂ, ಶುಶ್ರೂಷತ್ವಂ ಅಂದರೆ ಸೇವೆ, ವೃದ್ಧರ ಸೇವೆ, ಗುರುಗಳ ಸೇವೆ, ತಂದೆ ತಾಯಿಗಳ ಸೇವೆ, ಈ ರೀತಿ ಸೇವೆಯಲ್ಲಿ ಆಸಕ್ತನಾಗಿರಬೇಕು. ವಿನೀತತ್ವಂ, ವಿನಯದಿಂದ ಕೂಡಿರಬೇಕು. ಬ್ರಹ್ಮಣ್ಯತ್ವಂ ಸುಶೀಲತ, ಬ್ರಹ್ಮಣ್ಯ ಅಂದರೆ ಈ ಬ್ರಹ್ಮ ಅಂತಂದರೆ ವೇದ ಅನ್ನುವಂಥ ಅರ್ಥವೂ ಕೂಡ ಇದೆ, ಮಂತ್ರಗಳು ಅಂತ. ವೇದ ಸ್ವಶಾಖ ಅಧ್ಯಯನವನ್ನು ಮಾಡಿರಬೇಕು, ಅಥವಾ ಬ್ರಹ್ಮನನ್ನು ಚೆನ್ನಾಗಿ ತಿಳಿದಿರಬೇಕು, ಸದಾಚಾರಿ ಆಗಿರಬೇಕು. ಸುಶೀಲತ, ಒಳ್ಳೆಯ ಶೀಲವಂತನಾಗಿರಬೇಕು. ಮತ್ತು ದುವತ್ವಂ, ದುವತ್ವಂ ಅಂದರೆ ಚಟುವಟಿಕೆ ಇಂದ ಇರಬೇಕು ಅಂತ. ಒಂದು ಆಲಸ್ಯತನದಿಂದ ಸೋಂಬೇರಿಯಾಗಿ ಇದ್ದಂತೆ ಒಂದೇ ಕಡೆ ಕೂಡೋದು, ಮಲಗೇ ಇರೋದು, ಈ ರೀತಿ ಇರಬಾರ್ದು. ಒಳ್ಳೆ ಚಟುವಟಿಕೆಯಿಂದ ಕುತೂಹಲದಿಂದ ಆ ವ್ಯಕ್ತಿಯನ್ನೋನು ಇರಬೇಕು, ಅವನನ್ನು ಶ್ರೋತೃ ಅಂತ ಕರೀತಾರೆ. ಹಾಗೆ ಶುಚಿತ್ವಂ, ಒಳ್ಳೆ ಶುಚಿಯಾಗಿರ್ಬೇಕು, ಶುದ್ಧನಾಗಿರಬೇಕು. ತಪಸ್ವಿತ್ವಂ ಅನುಸೂಯತ, ತಪಸ್ವಿ ಆಗಿರಬೇಕು. ತಪಸ್ಸು ಅಂತಂದರೆ ನಮಗೆಲ್ಲರಿಗೆ ಬರುವ ಪರಿಕಲ್ಪನೆ ಏನು ಅಂತಂದರೆ, ಯಾವುದೋ ಗುಡ್ಡದ ಒಳಗಡೆ ಅಥವಾ ನದಿ ತೀರದಲ್ಲಿ ನಿರ್ಜನ ಪ್ರದೇಶದಲ್ಲಿ ಹೋಗಿ ಜಪ ಮಾಡ್ತಾ ಕೂಡೋದು, ಇದೇ ತಪಸ್ಸು ಅಂತ ನಾವು ಅನ್ಕೊಳ್ತೇವೆ. ಆದರೆ ತಪಸ್ಸು ಅಂತಂದರೆ ಅದಲ್ಲ. ನಾವು ಎಲ್ಲೇ ಇದ್ದರೂ ಕೂಡ ನಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ಏಕಾಗ್ರತೆಯಿಂದ ಅದನ್ನು ನಾವು ಅತ್ಯಂತ ಆಸಕ್ತಿಯಿಂದ ಮಾಡಬೇಕು, ಅದನ್ನೇ ತಪಸ್ಸು ಅಂತ ಕರೀತಾರೆ. ಇಂತಹ ತಪಸ್ವಿ ಆಗಿರಬೇಕು. ಮತ್ತು ಅನುಸೂಯತ, ಅಸೂಯೆ ಅನ್ನೋದೇ ಅವರಿಗೆ ಇರಬಾರದು. ಹೀಗೆ 12 ಗುಣಗಳು ಯಾರಲ್ಲಿರ್ತವೋ ಅವರನ್ನು ಶ್ರೋತೃ ಅಂತ ಕರೀತಾರೆ. ಇಂತಹ 12 ಗುಣಗಳು ಕೂಡ ಶೌನಕ ಋಷಿಗಳೇ ನಿಮ್ಮಲ್ಲಿ ಪುಷ್ಕಲವಾಗಿ ತುಂಬಿವೆ. ಒಳ್ಳೆ ವಿನೀತರಾಗಿದ್ದೀರಿ, ಶುಚಿಯಾಗಿದ್ದೀರಿ, ಸದಾಚಾರಿಗಳಾಗಿದ್ದೀರಿ. ಹಾಗಾಗಿ ನಿಮ್ಮಂಥ ಶ್ರೋತೃಗಳಿಗೆ ಈ ಮಾಸದ ಮಹಿಮೆಯನ್ನು ನೀವು ಹೇಳುವಂತಹದ್ದು ಕೂಡ ಉಚಿತವೇ ಆಗಿದೆ. ಹಾಗಾಗಿ ನಾನು ಆ ಮಾಸದ ಮಹಿಮೆಯನ್ನು ಹೇಳ್ತೇನೆ ಎಂಬುದಾಗಿ ಸೂತ ಪುರಾಣಿಕರು ಶೌನಕ ಋಷಿಗಳಿಗೆ ಹೇಳ್ತಾ ಇದ್ದಾರೆ. ಹೇಳುವಾಗ ಹೇಳ್ತಾರೆ ಅವರು, ಹಿಂದೆ ನೀವು ಹೇಗೆ ಅಧಿಕ ಫಲವನ್ನು ಕೊಡ್ತಕ್ಕಂತಹ ಅತ್ಯಂತ ಶ್ರೇಷ್ಠವಾದ ಮಹಿಮೆಯನ್ನ, ಮಾಸದ ಮಹಿಮೆಯನ್ನ ಹೇಳಿ ಅಂತ ನೀವು ಕೇಳಿದ್ರಿ. ಇದೇ ರೀತಿ ಬ್ರಹ್ಮನ ಮಗನಾದಂತಹ ಸನತ್ಕುಮಾರರು ರುದ್ರದೇವರನ್ನ ಕುರಿತು ಕೇಳ್ತಾರೆ. ದ್ವಾದಶಸ್ವಪಿ ಮಾಸೇಶು ಮಾಸಶ್ರೇಷ್ಠತಮ ಸ್ಮೃತಃ ತವ ಪ್ರೀತಿಕರೋತ್ಯಂತಂ ಸಿದ್ಧಿದ ಸರ್ವಕರ್ಮಣಾಂ ತತ್ರತ್ಯಾನ್ ಸರ್ವಧರ್ಮಾಂಶ್ಚ ಲೋಕಾನುಗ್ರಹ ಕಾಮ್ಯಯ. ಸನತ್ಕುಮಾರರು ರುದ್ರದೇವರಿಗೆ, ಶಿವನಿಗೆ ಕೇಳುವಂಥ ಪ್ರಶ್ನೆ. ದ್ವಾದಶಸ್ವಪಿ ಮಾಸೇಶು ಮಾಸಃ ಶ್ರೇಷ್ಠತಮಃ ಸ್ಮೃತಃ. 12 ಮಾಸಗಳಲ್ಲಿ ಶ್ರೇಷ್ಠವಾದ ಮಾಸ ಅಂತ ಯಾವುದಿದೆ, ಅದರಲ್ಲಿಯೂ ತವ ಪ್ರೀತಿಕರೋತ್ಯಂತಂ, ನಿಮಗೆ ಅತ್ಯಂತ ಪ್ರೀತಿಕರವಾಗಿರಬೇಕು. ಸಿದ್ಧಿದಃ ಸರ್ವಕರ್ಮಣಾಂ, ಸಕಲ ಕರ್ಮಗಳ ಸಿದ್ಧಿಯೂ ಕೂಡ ಉಂಟು ಮಾಡ್ತಾ ಇರಬೇಕು ಆ ಮಾಸ. ಅಂತಹ ಆ ಮಾಸದ ಮಹಿಮೆಯನ್ನ ಲೋಕಾನುಗ್ರಹ ಕಾಮ್ಯಯ, ನನಗೆ ಅನುಗ್ರಹ ಮಾಡಬೇಕು ಅಂತಲ್ಲ, ಲೋಕಾನುಗ್ರಹ, ಇಡೀ ಲೋಕ ಕಲ್ಯಾಣಕ್ಕಾಗಿ, ಲೋಕಕ್ಕೆ ಅನುಗ್ರಹ ಆಗಬೇಕು ಎಂಬ ಇಚ್ಛೆಯಿಂದ ನನಗೆ ಅತ್ಯಂತ ಶ್ರೇಷ್ಠತಮವಾದ ಮಾಸದ ಮತ್ತು ನಿನಗೆ ಪ್ರೀತಿಕರವಾದ ಸಕಲ ಸಿದ್ಧಿಯನ್ನು ಉಂಟು ಮಾಡ್ತಕ್ಕಂತಹ ಮಾಸದ ಮಹಿಮೆಯನ್ನು ಹೇಳಿ ಅಂತ ಕೇಳಿದಾಗ ಸಾಕ್ಷಾತ್ ರುದ್ರದೇವರೇ ಆ ಮಾಸದ ಮಹಿಮೆ ಹೇಳ್ತಾ ಇದ್ದಾರೆ. 12 ಮಾಸಗಳಲ್ಲಿ ನನಗೆ ಯಾವ ಮಾಸ ಅತ್ಯಂತ ಪ್ರೀತಿಕರ ಅಂತಂದರೆ ದ್ವಾದಶಸ್ವಪಿ ಮಾಸೇಶು ಶ್ರಾವಣೋಮೇತಿ ವಲ್ಲಭಃ. ಈ 12 ಮಾಸಗಳಲ್ಲಿ ಶ್ರಾವಣ ಮಾಸ ಅನ್ನೋದು ನನಗೆ ಅತ್ಯಂತ ಪ್ರಿಯವಾಗಿದೆ. ಈ ಶ್ರಾವಣ ಮಾಸವನ್ನು ಯಾಕೆ ಇದಕ್ಕೆ ಶ್ರಾವಣ ಅಂತ ಹೆಸರು ಬಂತು ಅಂತಂದರೆ ಅದಕ್ಕೆ 4 ಕಾರಣಗಳನ್ನು ಕೊಡ್ತಾರೆ. ಶ್ರವಣಾರ್ಹಂ ಯನ್ ಮಾಹಾತ್ಮ್ಯಂ ತತೋಸೌ ಶ್ರಾವಣೋ ಮತಃ. ಶ್ರವಣಾರ್ಹಂ, ಈ ಮಾಸದ ಮಾಹಾತ್ಮ್ಯ ಅನ್ನೋದು ಶ್ರವಣಾರ್ಹವಾಗಿದೆ, ಅಂದರೆ ಕೇಳಲು ಯೋಗ್ಯವಾಗಿದೆ. ಹಾಗಾಗಿ ಈ ಮಾಸವನ್ನು ಶ್ರಾವಣ ಮಾಸ ಅಂತ ಕರೀತಾರೆ. ಇನ್ನು ಶ್ರವಣರ್ಕ್ಷಂ ಪೌರ್ಣಮಾಸ್ಯಾಂ, ಈ ಹುಣ್ಣಿಮೆಯ ಈ ದಿನಗಳಲ್ಲಿ ಏನು ಹುಣ್ಣಿಮೆ ತಿಥಿ ಬರುತ್ತೆ, ಈ ಪೌರ್ಣಿಮ ತಿಥಿಯಲ್ಲಿ ಶ್ರವಣ ನಕ್ಷತ್ರ ಅನ್ನೋದು ಬಹುತೇಕ ಬರುತ್ತೆ. ಈ ಹುಣ್ಣಿಮೆಯಲ್ಲಿ ಶ್ರವಣ ನಕ್ಷತ್ರ ಬರುತ್ತೆ, ಹಾಗಾಗಿ ಈ ಮಾಸವನ್ನು ಶ್ರಾವಣ ಮಾಸ ಅಂತ ಕರೀತಾರೆ ಅಂತ. ಇನ್ನು ಯಶ್ಚ ಶ್ರವಣ ಮಾತ್ರೇಣ ಸಿದ್ಧಿದಃ, ಶ್ರವಣ ಮಾತ್ರೇಣ ಸಿದ್ಧಿದಃ, ಈ ಶ್ರಾವಣ ಮಾಸದ ಮಾಹಾತ್ಮ್ಯವನ್ನ ಕೇಳೋಣದರಿಂದಲೇನೆ ಅನೇಕ ಸಿದ್ಧಿಗಳು ನಮಗೆ ಉಂಟಾಗುತ್ತಂತೆ. ಹಾಗಾಗಿ ಇದನ್ನ ಶ್ರಾವಣ ಮಾಸ ಅಂತ ಕರೀತಾರೆ. ಸ್ವಚ್ಛತ್ವಾತ್ ನಭಸ್ತುಲ್ಯೋಹೋ ನಭ ಇತಿ.
ಇನ್ನು ಈ ಶ್ರಾವಣ ಮಾಸಕ್ಕೆ ನಭಮಾಸ ಅಂತ ಕೂಡ ಕರೀತಾರೆ. ಯಾಕೆ ಅಂತಂದರೆ ಸ್ವಚ್ಛತ್ವಾತ್. ನಭ ಅಂದರೆ ಆಕಾಶ, ಆಕಾಶ ಹೇಗೆ ಸ್ವಚ್ಛವಾಗಿ ಇರುತ್ತೆ ಅದರಂತೆ ಈ ಶ್ರಾವಣ ಮಾಸವೂ ಕೂಡ ಸ್ವಚ್ಛವಾಗಿದೆ. ಆದ್ದರಿಂದ ಈ ಶ್ರಾವಣ ಮಾಸವನ್ನು ನಭಮಾಸ ಎಂಬುದಾಗಿ ಕರೀತಾರೆ ಅಂತ. ಇನ್ನು ಈ ಶ್ರಾವಣ ಮಾಸದ ಮಹಿಮೆಯನ್ನು ನಾವು ಸಂಪೂರ್ಣವಾಗಿ ತಿಳಿತೀವಿ ಅಂತಂದರೆ ತಿಳಿಯೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ ರುದ್ರದೇವರು. ಯಾಕೆ ಅಂತಂದರೆ ಶ್ರಾವಣ ಮಾಸ ಅನ್ನೋದು ಅತ್ಯಂತ ವಿಸ್ತೃತವಾದದ್ದದು. ಅದಕ್ಕೆ ಅದರ ವಿಸ್ತಾರತೆಯನ್ನು ರುದ್ರದೇವರು ಹೇಳ್ತಾರೆ. ಸರ್ವತೋ ಯತ್ಫಲಂ ವಕ್ತುಂ ಚತುರಾಸ್ಯೋ ಅಭವತ್ ವಿಧಿಹಿ. ವಿಧಿಹಿ ಅಂದರೆ ಬ್ರಹ್ಮದೇವರು, ಚತುರಾಸ್ಯ ಅಭವತ್, ಈ ಬ್ರಹ್ಮದೇವರು ನಾಲ್ಕು ಮುಖವನ್ನು ಪಡೆದಿದ್ದಾನೆ, ಚತುರ್ಮುಖ ಅಂತ ಕರೀತಾರೆ. ಯಾಕೆ ನಾಲ್ಕು ಮುಖವನ್ನು ಪಡೆದರು ಬ್ರಹ್ಮದೇವರು ಅಂತಂದರೆ ಸರ್ವತೋ ಯತ್ಫಲಂ ವಕ್ತುಂ, ಈ ಶ್ರಾವಣ ಮಾಸದ ಮಹಿಮೆಯನ್ನು, ಶ್ರಾವಣ ಮಾಸದಲ್ಲಿ ಮಾಡಿದಂತಹ ಅನೇಕ ವ್ರತಗಳ ಆಚರಣೆಯ ಫಲವನ್ನು ವಕ್ತುಂ ಹೇಳಲು ಚತುರಾಸ್ಯ ಭವತು, ನಾಲ್ಕು ಮುಖವನ್ನು ಬ್ರಹ್ಮದೇವರು ಪಡೆದರಂತೆ. ಅಂದರೆ ಒಂದು ಮುಖದಿಂದ ಹೇಳಲಿಕ್ಕೆ ಸಾಕಾಗೋದೇ ಇಲ್ಲ ಶ್ರಾವಣ ಮಾಸದ ಮಹಿಮೆಯನ್ನು, ನಾಲ್ಕು ಮುಖ ಬೇಕಂತೆ. ಹಾಗಾಗಿ ಅಷ್ಟು ವಿಸ್ತಾರವಾದದ್ದು. ದ್ರಷ್ಟುಂ ಯತ್ಫಲ ಮಾಹಾತ್ಮ್ಯಂ ಸಹಸ್ರಾಕ್ಷೋ ಅಭವತ್ ವೃಷ. ಇನ್ನು ಇಂದ್ರ 1000 ಕಣ್ಣನ್ನು ಪಡೆದ್ನಂತೆ. ಯಾಕೆ ಅಂತಂದರೆ ಈ ಶ್ರಾವಣ ಮಾಸದ ಮಾಹಾತ್ಮ್ಯ ಮತ್ತು ಆ ಮಾಸದಲ್ಲಿ ಮಾಡುವಂತಹ ವ್ರತಗಳಿಂದ ಬರುವಂತಹ ಪುಣ್ಯ ಫಲ, ಈ ಫಲವನ್ನು ನೋಡಬೇಕು ಅಂತಂದರೆ ಎರಡು ಕಣ್ಣು ಸಾಕಾಗೋದಿಲ್ಲ. ಯಾಕಂದರೆ ಅಷ್ಟೊಂದು ಶ್ರಾವಣ ಮಾಸದ ಮಹಿಮೆ ಇದೆ, ಅದರಿಂದ ಬರುವ ಫಲ ಇದೆ. ಹಾಗಾಗಿ ಸಹಸ್ರಾಕ್ಷ ಅಭವತು, 1000 ಕಣ್ಣನ್ನು ಇಂದ್ರ ಪಡೆದಂತೆ ಈ ಮಾಸದ ಮಹಿಮೆಯನ್ನು, ಅದರಿಂದ ಬರುವ ಫಲವನ್ನು ನೋಡಬೇಕು ಅಂತೇಳಿ. ಇನ್ನು ಅನಂತೋ ಯತ್ಫಲಂ ವಕ್ತುಂ ಸಹಸ್ರದ್ವಯ ಜಿಹ್ವಕಃ, ಈ ಶ್ರಾವಣ ಮಾಸದ ಫಲವನ್ನು ಹೇಳಬೇಕು ಅಂತೇಳಿ ಶೇಷದೇವರು ಸಹಸ್ರದ್ವಯ ಜಿಹ್ವಕಃ, 1000 ಎರಡು ನಾಲಿಗೆಗಳನ್ನು, ಎರಡು ನಾಲಿಗೆಗಳನ್ನು 1000 ಪಟ್ಟು ಎರಡು ನಾಲಿಗೆಗಳನ್ನು ಪಡೆದ್ರಂತೆ. ಅಂದರೆ ಅಷ್ಟೊಂದು ಆ ಮಹಿಮೆ ಅನ್ನೋದು ಶ್ರಾವಣ ಮಾಸದ್ದು ಇದೆ, ಅತ್ಯಂತ ವಿಸ್ತಾರ. ಹಾಗಾಗಿ ಆದರೂ ಕೂಡ ನಾನು ಸಂಕ್ಷೇಪವಾಗಿ ಈ ಶ್ರಾವಣ ಮಾಸದ ಮಹಿಮೆಯನ್ನು ನಾನು ನಿನಗೆ ಹೇಳ್ತೇನೆ ಅಂತ. ಮೊದಲಿಗೆ ಈ ಶ್ರಾವಣದ ಮಾಸದ ಮಹಿಮೆಯನ್ನು ತಿಳ್ಕೊಳ್ಳಿಕ್ಕೆ ಅಧಿಕಾರಿಗಳು ಯಾರು ಅಂತಂದರೆ ಚತುರ್ವಿಧೈಹಿರಪಿ ಜನೈಹಿ ಸೇವ್ಯ, ನಾಲ್ಕು ವಿಧರಾದ ಜನರು ಈ ಶ್ರಾವಣ ಮಾಸದ ಮಹಿಮೆಯನ್ನು ತಿಳ್ಕೊಳ್ಳಿಕ್ಕೆ ಯೋಗ್ಯರು, ಅಧಿಕಾರಿಗಳು ಅಂತ ಹೇಳ್ತಾರೆ. ಯಾರು ಆ ನಾಲ್ಕು ಜನರು ಅಂತಂದರೆ ಆರ್ತೈಹಿ ಜಿಜ್ಞಾಸುಭಿಹಿ ಭಕ್ತೈಹಿ ಅಥ ಅರ್ಥಿ ಮುಮುಕ್ಷುಭಿಹಿ. ಆರ್ತೈಹಿ ಯಾರು ಸಂಸಾರದಲ್ಲಿ ಅತ್ಯಂತ ದುಃಖಿಗಳಾಗಿರ್ತಾರೋ, ದುಃಖದಿಂದ ಬಳಲುತ್ತಾ ಇರ್ತಾರೋ, ಅವರ ಸಕಲ ದುಃಖಗಳನ್ನು ಕೂಡ ಪರಿಹಾರ ಮಾಡುವಂತಹದ್ದು ಈ ಶ್ರಾವಣ ಮಾಸದ ಮಹಾತ್ಮೆಯನ್ನು ಶ್ರವಣ ಮಾಡೋದು. ಹಾಗಾಗಿ ದುಃಖಿಗಳು ಯಾರಿದ್ದಾರೋ ಅವರು ಈ ಶ್ರಾವಣ ಮಾಸದ ಮಹಿಮೆಯನ್ನು ಕೇಳುವುದಕ್ಕೆ ಅಧಿಕಾರಿಗಳಾಗಿದ್ದಾರೆ. ಇನ್ನು ಜಿಜ್ಞಾಸುಭಿಹಿ ಭಕ್ತೈಹಿ, ಯಾರು ಭಕ್ತರಿರ್ತಾರೋ ಹರಿಭಕ್ತರು, ಜಿಜ್ಞಾಸುಗಳು, ಈ ಶ್ರಾವಣ ಮಾಸದ ಮಹಿಮೆಯನ್ನು ತಿಳ್ಕೊಳ್ಬೇಕು ಅಂತ ಇಚ್ಛೆ ಕುತೂಹಲ ಯಾರಿಗಿರುತ್ತೋ ಅವರೂ ಕೂಡ ಅಧಿಕಾರಿಗಳು. ಅಥ ಅರ್ಥಿ ಮುಮುಕ್ಷುಭಿಹಿ, ಅರ್ಥಿ ಅಂತಂದರೆ ಅರ್ಥವನ್ನು ಬಯಸುವಂತಹ ಅವರು, ಪುರುಷಾರ್ಥವನ್ನು, ಸಂತಾನವನ್ನು ಮತ್ತು ವಿವಾಹವನ್ನು, ಹೀಗೆ ತಮಗೆ ಮನಸ್ಸಿನಲ್ಲಿ ಬಂದಂತಹ ಪುರುಷಾರ್ಥಗಳನ್ನು ಬಯಸುವಂತಹ ವ್ಯಕ್ತಿಗಳು, ಅರ್ಥಿಗಳು ಯಾರಿದ್ದಾರೋ ಅವರೂ ಕೂಡ ಇದಕ್ಕೆ ಅಧಿಕಾರಿಗಳು. ಹಾಗೆ ಮುಮುಕ್ಷುಭಿಹಿ, ಮೋಕ್ಷವನ್ನು ಬಯಸುವಂತಹ ವ್ಯಕ್ತಿಗಳು ಇದಕ್ಕೆ ಅಧಿಕಾರ. ಹೀಗೆ ನಾಲ್ಕು ವಿಧವಾದ ಅಧಿಕಾರಿಗಳು ಈ ಶ್ರಾವಣ ಮಾಸದ ಮಹಿಮೆಯನ್ನು ಕೇಳಬಹುದು. ಇನ್ನು ಈ ಶ್ರಾವಣ ಮಾಸ ಎಂಥದ್ದು, ಇದರ ವೈಶಿಷ್ಟ್ಯ ಏನು ಅಂತಂತಂದರೆ, ಸರ್ವೋ ವ್ರತಮಯಶ್ಚೈವ ಸರ್ವೋ ಧರ್ಮಮಯ ಸ್ಮೃತಃ. ಶ್ರಾವಣ ಮಾಸ ಅನ್ನುವಂತಹದ್ದು ಇಡೀ 30 ದಿನಗಳು ಸರ್ವೋ ವ್ರತಮಯ, ಪ್ರತಿಯೊಂದು ದಿನವೂ ಕೂಡ ಪ್ರತಿಯೊಂದು ತಿಥಿಯೂ ಕೂಡ ವ್ರತಮಯವಾಗಿದೆ ಅಂತ. ಹಾಗೂ ಸರ್ವೋ ಧರ್ಮಮಯ, ಧರ್ಮದಿಂದ ತುಂಬಿ ತುಳುಕಿದೆ, ತುಂಬಿದೆ ಅಂತೇಳಿ ಶ್ರಾವಣ ಮಾಸದ ಬಗ್ಗೆ ಹೇಳ್ತಾರೆ. ನಕೋಪಿ ವಾಸರೋ ಯತ್ರ ವ್ರತಶೂನ್ಯೋ ಪ್ರದೃಶ್ಯತೆ. ಈ ಶ್ರಾವಣ ಮಾಸದಲ್ಲಿ ಏನು 30 ದಿನಗಳು ಬರುತ್ತೆ, ಅದರಲ್ಲಿ ನಕೋಪಿ ವಾಸರಃ, ಒಂದು ದಿನವೂ ಕೂಡ ವ್ರತಶೂನ್ಯೋ ನ ದೃಶ್ಯತೆ. ವ್ರತಶೂನ್ಯವಾಗಿ, ವ್ರತವಿಲ್ಲದ್ದು ಅಂತಿಲ್ಲ, ಪ್ರತಿಯೊಂದು ದಿನಗಳಿಗೂ ಕೂಡ ವ್ರತ ಇದೆ. ಪ್ರತಿಯೊಂದು ತಿಥಿಗಳಲ್ಲಿಯೂ ಕೂಡ ಒಂದೊಂದು ಪೂಜೆ ಅನ್ನುವಂಥದ್ದು ಈ ಶ್ರಾವಣ ಮಾಸದಲ್ಲಿ ಬರುತ್ತೆ. ಇದನ್ನು ಹೇಳಿದಾಗ ಎಲ್ಲರೂ ಕೂಡ ಇದು ಅರ್ಥವಾದ ಅಂತ ಅನ್ಕೊಳ್ತಾರೆ. ಅದಕ್ಕೆ ರುದ್ರದೇವರು ಹೇಳ್ತಾರೆ, ಅತ್ರೋಚ್ಯತೆ ಮಯಾ ಯದ್ಯತ್ ಅರ್ಥವಾದೋ ನಸೋತ್ರಹಿ. ನಾನು ಈ ಶ್ರಾವಣ ಮಾಸದ ಬಗ್ಗೆ ಏನು ಹೇಳ್ತಾ ಇದ್ದೇನೆ, ಇದು ಅರ್ಥವಾದ ಅಂತ ತಿಳ್ಕೊಳ್ಬೇಡ್ರಿ, ಇದು ನಿಜವಾದ ಮಾತು. ಅಂದರೆ ಅರ್ಥವಾದ ಅಂತಂತಂದರೆ ಅದನ್ನು ಶ್ಲಾಘನೆ ಮಾಡುವುದಕ್ಕಾಗಿ ಹೇಳುವಂಥ ಮಾತು, ಇಲ್ಲದೇ ಇದ್ರೂ ಕೂಡ ಅದರ ಕೆಲವೊಂದು ಗುಣಗಳನ್ನು ಉತ್ಪ್ರೇಕ್ಷ ಮಾಡಿ ಹೇಳುವಂಥದ್ದು. ಹಾಗಾಗಿ ಇದನ್ನು ಉತ್ಪ್ರೇಕ್ಷ ಮಾಡಿ ಹೇಳ್ತಾ ಇಲ್ಲ. ಈ ಶ್ರಾವಣ ಮಾಸದಲ್ಲಿ ಬರುವ ಪ್ರತಿಯೊಂದು ದಿನಗಳು, ಪ್ರತಿಯೊಂದು ತಿಥಿಗಳು ಎಲ್ಲವೂ ಕೂಡ ವ್ರತಮಯವಾಗಿವೆ ಮತ್ತು ಧರ್ಮಮಯವಾಗಿದೆ ಎಂಬುದಾಗಿ ಹೇಳಿ ಅದು ಏನೇನು ಅನ್ನೋದನ್ನ ರುದ್ರದೇವರೇ ಅನುಕ್ರಮಣವನ್ನು ಹೇಳ್ತಾರೆ. ಮೊದಲಿಗೆ ಶ್ರಾವಣ ಮಾಸದಲ್ಲಿ ಏನು ಮಾಡಬೇಕು ಅಂತಂದರೆ, ಕುರ್ಯಾತ್ ನಕ್ತವ್ರತಂ ಯೋಗಿನ್ ಶ್ರಾವಣೇ ನಿಯತೋ ನರಃ.
ಶ್ರಾವಣ ಮಾಸದಲ್ಲಿ ಮೊದಲಿಗೆ ಆಚರಣೆ ಮಾಡುವಂಥ ವ್ರತ ಅಂತಂದರೆ ನಕ್ತವ್ರತ. ಅದರ ಬಗ್ಗೆ ಮುಂದೆ ಬಿಡಿಸ್ತಾರೆ. ನಿಯತಃ ನಿಯಮದಿಂದ ಒಳ್ಳೆ ಸದಾಚಾರಿ, ಭೂಮಿಶಾಯಿ ಭೂಮಿಯಲ್ಲೇ ಮಲಗಿ, ಪ್ರಾತಸ್ನಾಯಿ ಪ್ರಾತಃ ಕಾಲದಲ್ಲೇನೆ ಬೇಗ ಎದ್ದು ಸ್ನಾನಾದಿಗಳನ್ನು ನಿತ್ಯಕರ್ಮಗಳನ್ನು ಮುಗಿಸಿಕೊಂಡು ಬ್ರಹ್ಮಚಾರಿ ಆಗಿರಬೇಕು, ಸತ್ಯವಾದಿ ಸತ್ಯವನ್ನೇ ನುಡಿತಾ ಇರಬೇಕು. ಇನ್ನು ವಿಶೇಷವಾಗಿ ಭೂಮಿಶಾಯಿ ಅಂತ ನೆಲದ ಮೇಲೇನೆ ಮಲಗಿರಬೇಕು. ಈ ಥರ ನಿಯಮವನ್ನು ಅನುಸರಿಸಿ ನಿಯಮವನ್ನು ಇಟ್ಟುಕೊಂಡು ನಕ್ತವ್ರತಂ ರಾತ್ರಿ ವ್ರತ ಅಂದರೆ ನಕ್ತವ್ರತ ಅಂತಂದರೆ ಬೆಳಿಗ್ಗಿಂದ ಸಾಯಂಕಾಲದವರೆಗೆ ಉಪವಾಸದಲ್ಲಿ ಇದ್ದು ರುದ್ರದೇವರ ಸ್ತೋತ್ರ ಸೇವೆಯನ್ನು ಮಾಡುತ್ತಾ, ಭಗವಂತನ ಸೇವೆಯನ್ನು ಸ್ತೋತ್ರಗಳನ್ನು ಮಾಡುತ್ತಾ, ಪಾರಾಯಣ ಮಾಡುತ್ತಾ, ಕೊನೆಗೆ ರಾತ್ರಿಯಲ್ಲಿ ನಕ್ಷತ್ರವನ್ನು ನೋಡಿ ಭೋಜನವನ್ನು ಮಾಡಬೇಕು. ಬ್ರಾಹ್ಮಣರಿಗೆ ಭೋಜನವನ್ನು ಹಾಕಿ, ಇದು ನಕ್ತವ್ರತ ಎಂಬುದಾಗಿ ಕರೀತಾರೆ. ಇನ್ನು ರುದ್ರಾಭಿಷೇಕಂ ಕುರ್ವೀತ ಮಾಸ ಮಾತ್ರಂ ದಿನೇ ದಿನೇ. ಈ ಶ್ರಾವಣ ಮಾಸ ಅನ್ನುವಂಥದ್ದು ರುದ್ರದೇವರೇ ಹೇಳ್ತಾ ಇದ್ದಾರೆ, ಈ ಶ್ರಾವಣಮೇ ಅತಿವಲ್ಲಭ, ರುದ್ರದೇವರಿಗೆ ಅತ್ಯಂತ ಪ್ರೀತಿಕರವಾದ ಮಾಸ. ಹಾಗಾಗಿ ಈ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ದಿನೇ ದಿನೇ ಪ್ರತಿಯೊಂದು ದಿನದಲ್ಲಿಯೂ ಕೂಡ ರುದ್ರಾಭಿಷೇಕಂ ಕುರ್ವೀತ, ರುದ್ರ ನಮಕ ಚಮಕವನ್ನು ಪಾರಾಯಣ ಮಾಡುತ್ತಾ, ರುದ್ರಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸಂಕರ್ಷಣ ರೂಪಿ ಭಗವಂತನನ್ನು ಧ್ಯಾನಿಸಿ ಆ ಅಭಿಷೇಕವನ್ನು ರುದ್ರವನ್ನು ಹೇಳುತ್ತಾ ಅಭಿಷೇಕವನ್ನು ಮಾಡಬೇಕಂತ. ಯಾಕೆ ಅಂತಂದರೆ ಅಭಿಷೇಕ ಪ್ರಿಯೋ ರುದ್ರ ಅಂತ, ಅಲಂಕಾರ ಪ್ರಿಯೋ ವಿಷ್ಣು, ನಮಸ್ಕಾರ ಪ್ರಿಯೋ ಭಾನುಹು ಅಂತ ಇದೆ. ಅಭಿಷೇಕದಿಂದ ಪ್ರಿಯನಾಗೋನು, ಅಭಿಷೇಕ ಮಾಡಿದರೆ ಅತ್ಯಂತ ಅನುಗ್ರಹ ಪ್ರಸನ್ನನಾಗ್ಬಿಡ್ತಾನೆ ರುದ್ರದೇವರು. ಇನ್ನು ನಮ್ಮ ವಿಷ್ಣು ದೇವರನ್ನ ಪ್ರಸನ್ನರನ್ನಾಗಿ ಮಾಡಬೇಕು ಅಂತಂದರೆ ಅಲಂಕಾರ ಪ್ರಿಯೋ ವಿಷ್ಣು, ವಿಷ್ಣುವಿಗೆ ಅಲಂಕಾರವನ್ನು ಚೆನ್ನಾಗಿ ಅಲಂಕಾರ ಮಾಡಿಬಿಟ್ರೆ ವಿಷ್ಣುವು ಪ್ರೀತನಾಗ್ತಾನೆ ಅಂತ. ನಮಸ್ಕಾರ ಪ್ರಿಯೋ ಭಾನುಹು, ನಮಸ್ಕಾರ ಮಾಡಿದರೆ ಸೂರ್ಯ ಅತ್ಯಂತ ಪ್ರಸನ್ನನಾಗ್ತಾನೆ ಅಂತ ಹಿಂಗೆ ಹೇಳುವಾಗ ಅಭಿಷೇಕ ಅನ್ನೋದು ಮಹಾಪ್ರೀತಿಕರವಾದದ್ದು ರುದ್ರದೇವರಿಗೆ. ಹಾಗಾಗಿ ಈ ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ದಿನದಲ್ಲಿಯೂ ಕೂಡ ರುದ್ರ ನಮಕ ಚಮಕವನ್ನು ಪಾರಾಯಣ ಮಾಡುತ್ತಾ, ಸ್ತ್ರೀಯರು ರುದ್ರದೇವರ ಕೀರ್ತನೆಯನ್ನ ಶ್ಲೋಕಗಳನ್ನು ಹೇಳುತ್ತಾ ಆ ರುದ್ರದೇವರ
ರುದ್ರಾಭಿಷೇಕಂ ಕುರ್ವೀತ ಮಾಸ ಮಾತ್ರಂ ದಿನೇ ದಿನೇ. ಈ ಶ್ರಾವಣ ಮಾಸದಲ್ಲಿ ಪ್ರತಿದಿನ ಆ ರುದ್ರನ ಪ್ರೀತಿಗಾಗಿ ರುದ್ರ ನಮಕ ಚಮಕವನ್ನು ಹೇಳುತ್ತಾ ರುದ್ರನಿಗೆ ಅಭಿಷೇಕವನ್ನ ಮಾಡಿದಾಗ ವಿಶೇಷ ಫಲ ಅನ್ನೋದು ಹೇಳಿದ್ದಾರೆ. ಮತ್ತು ಸ್ವಪ್ರೀತಿ ವಿಷಯಸ್ಯ ಕಸ್ಯಚಿತ್ ತ್ಯಾಗಮಾಚರೇ. ನಮಗೆ ಅತ್ಯಂತ ಪ್ರೀತಿಗೆ ಅಂದ್ರೆ ನಮಗೆ ಯಾವುದು ಅತ್ಯಂತ ಇಷ್ಟವಾದ ವಸ್ತುವೋ, ಶಾಖವೋ, ಧಾನ್ಯವೋ ಅದನ್ನ ಬಿಡಬೇಕು ಅಂತ ಹೇಳ್ತಾರೆ. ಆದರೆ ಕೆಲವು ಕಡೆ ನಾವು ನೋಡ್ತೇವೆ ಲೋಕದಲ್ಲಿ.
ಕಾಶಿಗೆ ಹೋದಾಗ, ಬದರಿ ಕ್ಷೇತ್ರಕ್ಕೆ ಹೋದಾಗ ಯಾವುದೋ ಒಂದು ಇಷ್ಟವಾದ ವಸ್ತುವನ್ನ ಬಿಡಬೇಕು ಅಂತ ಹೇಳಿದಾಗ ಕೆಲವರು ಅವ್ರಿಗೆ ಯಾವುದು ಆಗಬರೋದಿಲ್ಲವೋ ಸ್ವೀಕಾರ ಮಾಡಿದ್ರೆ ಅವ್ರಿಗೆ ಯಾವುದು ಅದು ಅದರಿಂದ ಕೆಲವು ವಿರೋಚನಗಳು ಉಂಟಾಗುತ್ತೋ, ಅಂದ್ರೆ ಇಷ್ಟವಾಗದೇ ಇರುವಂತ ವಸ್ತುಗಳನ್ನ ಬಿಟ್ಟು ಬಿಡ್ತಾರೆ. ಅದರಲ್ಲಿ ಹೇಳ್ತಾರೆ, ಸ್ವಪ್ರೀತಿ ವಿಷಯಸ್ಯ ಕಸ್ಯಚಿತ್ ತ್ಯಾಗ ಮಾಚರೇ. ನಮಗೆ ಅತ್ಯಂತ ಇಷ್ಟವಾಗಿರ್ಬೇಕು ಅಂತಹ ವಸ್ತುವನ್ನ, ಅಂತಹ ತಿನ್ನುವ ಪದಾರ್ಥವನ್ನಾಗಲಿ ಶಾಖವನ್ನಾಗಲಿ ಬಿಡಬೇಕು ಎಂಬುದಾಗಿ ಶ್ರಾವಣ ಮಾಸದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಯಾವುದಾದರೂ ಒಂದು ವಸ್ತುವನ್ನ, ತಿನ್ನುವ ಪದಾರ್ಥವನ್ನಾಗಲಿ ಕಾಯಿ ಪಲ್ಯಗಳನ್ನಾಗಲಿ ಬಿಡಬೇಕು ಅಂತ ಬಂದಾಗ ನಮಗೆ ಅತ್ಯಂತ ಇಷ್ಟವಾದದ್ದನ್ನೇ ಬಿಟ್ಟಾಗ ಅದು ತ್ಯಾಗ ಅಂತ ಕರೀತಾರೆ. ಅನಿಷ್ಟವಾದದ್ದನ್ನು ಬಿಟ್ಟರೆ ಅದು ತ್ಯಾಗ ಅಂತ ಆಗೋದಿಲ್ಲ. ಹಾಗಾಗಿ ಇಷ್ಟವಾದದ್ದನ್ನು ನಾವು ಬಿಡಬೇಕು. ಮತ್ತು ಈ ಶ್ರಾವಣ ಮಾಸದಲ್ಲಿ ನಮಗೆ ಇಷ್ಟವಾದ ಒಂದು ವಸ್ತುವನ್ನು ಬಿಡುವಂತಹದ್ದು ಕೂಡ ಒಂದು ಫಲ, ಒಂದು ವ್ರತವಾಗಿದೆ. ಇನ್ನು ಅದೇ ರೀತಿ ಪುಷ್ಪ, ಫಲ, ಧಾನ್ಯ ಮತ್ತು ಮಂಜರಿಯುಕ್ತ ತುಳಸಿ ಮಂಜರಿಯುಕ್ತ ಅಂದ್ರೆ ಹೂವದಿಂದ ಕೂಡಿರುವಂತಹ ತುಳಸಿ ದಳದಿಂದ ಮತ್ತು ಬಿಲ್ವಪತ್ರದಿಂದ ಲಕ್ಷ ಪೂಜೆಯನ್ನ, ಲಕ್ಷ ಅರ್ಚನೆಯನ್ನ ರುದ್ರದೇವರಿಗೆ, ತದಂತರ್ಯಾಮಿಯಾದ ಸಂಕರ್ಷಣ ರೂಪ ಭಗವಂತನಿಗೆ ಮಾಡುವಂತಹದ್ದು. ಮತ್ತು ಕೋಟಿಲಿಂಗಗಳ ಪೂಜೆ, ಅದು ಇಲ್ಲದೆ ಹೋದರೆ, ಅದು ಆಗದೆ ಹೋದರೆ ಸಹಸ್ರಲಿಂಗಗಳ ಪೂಜೆ, ಅದು ಆಗದೇ ಇದ್ದರೆ ಏಕಲಿಂಗದ ಪೂಜೆ. ಹೀಗೆ ಆ ರುದ್ರಾಂತರ್ಯಾಮಿಯಾದ ಸಂಕರ್ಷಣ ರೂಪಿ ಭಗವಂತನನ್ನ ಧ್ಯಾನಿಸಿ ಪೂಜೆಯನ್ನ ಮಾಡಬೇಕು. ಮತ್ತು ಬ್ರಾಹ್ಮಣರ ಭೋಜನೆ. ಹೀಗೆ ಶ್ರಾವಣ ಮಾಸದಲ್ಲಿ ಅಸ್ಮಿನ್ ಮಾಸೇ ಕೃತಂ ಯದ್ಯತ್ ತದಾನಂತ್ಯಾಯ ಕಲ್ಪ್ಯತೆ. ಈ ಶ್ರಾವಣ ಮಾಸದಲ್ಲಿ ನಾವು ಏನೇನು ಮಾಡ್ತೇವೋ ಅದೆಲ್ಲವೂ ಕೂಡ ಆನಂತ್ಯಾಯ ಕಲ್ಪ್ಯತೆ, ಅಂದ್ರೆ ಅನಂತ ಫಲವನ್ನ ಕೊಡುವಂತಹದ್ದಾಗಿದೆ. ಹೀಗೆ ಆ ಶ್ರಾವಣ ಮಾಸದಲ್ಲಿ ಹೇಳುತ್ತಾ ಮತ್ತು ಅನೇಕ ಪುನಶ್ಚರಣಗಳನ್ನ ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ. ಮುಂದೆ ಪ್ರತಿಯೊಂದು ದಿನ ಪ್ರತಿಯೊಂದು ತಿಥಿಗಳೂ ಕೂಡ ವ್ರತಮಯ ಅಂತ ಹೇಳಿದ್ದಾರೆ. ಆ ವಿಷಯವನ್ನ ಮುಂದೆ ಹೇಳ್ತಾರೆ. ಅದನ್ನ ಮತ್ತೆ ಮುಂದಿನ ಭಾಗದಲ್ಲಿ ನಾವು ವಿಚಾರ ಮಾಡಿ ತಿಳಿಯೋಣ ಅಂತ ಹೇಳುತ್ತಾ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣ ಮಸ್ತು.